ಆಮೇಲೆ ಜಾನಕಿ, ಆ ಒಂದ್ ಸಾವಿರ ರೂಪಾಯಿ ದುಡ್ಡಿದ್ರೆ ಕೊಡಮ್ಮಿ. ನನ್ ತಿನ್ಕೊಂಡಣಗೂ ಇಲ್ಲ ಕಮ್ಮಿ. ಊರವ್ರಿಗೆಲ್ಲ ಸಾಲ ಕೊಡ್ತಿದ್ದೆ ತಕ, ನಾ ಕೇಳಿದ್ರೆ ಮತ್ತೆ ಇಲ್ಲ ಅಂತಿದ್ದೆ ನೀನು. ಅಯ್ಯ, ಈಸ್ಕೊಂಡ್ರಲ್ಲ ಹೊಡಿದ್ರು ವಾಪಸ್ ಕೊಟ್ಟಿರ್ತಾನೆ, ನಾನ್ ನಿಂಗ್ ಕೊಡೋದು. ಕೇಳಿದ್ರೆ ಹೆಂಗ್ ಹೆಂಗ್ ಮಾತಾಡ್ತಾರೆ ಗೊತ್ತಾ? ಇರು, ನಿನ್ನೆದುರೇ ಕೇಳಿಸ್ತೀನಿ, ಕೇಳಿಸ್ಕ.
ಹಲೋ
ಹಲೋ ಗಂಗಾ, ದುಡ್ಡು ಇಸ್ಕೊಂಡು ಎಷ್ಟ್ ದಿನ ಆಯ್ತಮ್ಮಿ? ಇನ್ನಾವತ್ತಮ್ಮಿ ನೀನ್ ನಂಗೆ ಕೊಡೋದು?
ಅಕ್ಕ, ಮುಂದಿನ ತಿಂಗಳಕ್ಕ ಸೆಟ್ಲ್ಮೆಂಟ್ ಮಾಡ್ಬಿಡ್ತೀನಿ ಕಣಕ್ಕ. ಒಂದ್ ರೂಪಾಯಿ ಕೂಡ ನಾನು ಇಕ್ಕಳಲ್ಲ ಕಣಕ್ಕ. ನಿಮ್ ಋಣ ನನಗ್ ಬ್ಯಾಡ ಕಣಕ್ಕ, ಕಷ್ಟಕ್ಕಾಗಿದ್ದೀರ ಕಣಕ್ಕ.
ನಾನ್ ನಿಂಗ್ ಕಷ್ಟ ಕೊಟ್ಟಿದ್ದೀನ, ಸುಖ ಕೊಟ್ಟಿದ್ದೀನ, ನಂಗೆ ಬೇಕಾಗಿಲ್ಲ ಕಣಮ್ಮಿ. ನಾನ್ ನಿಂಗ್ ಕೊಟ್ಟಿರೋದು ಸಾಲ.
ಕೊಟ್ರಾಯ್ತು ಬಿಡಕ್ಕ, ಸಾಲ ತಾನೇ ಮಾಡಿರೋದು.
ಕೊಟ್ರಾಯ್ತು ಕೊಟ್ರಾಯ್ತು ಅಂದ್ರೆ ಇನ್ಯಾವಾಗ ನೀ ಕೊಡೋದು?
ಏನ್ ಊರ್ ಬಿಟ್ಟು ಹೊರ್ಟಾಗಿದ್ದೀನೇನಕ್ಕ?
ನೀ ಊರ್ ಬಿಟ್ಟಾದ್ರೂ ಹೋಗು, ಸ್ಮಶಾನಕ್ಕಾದ್ರೂ ಹೋಗು, ನಂಗ್ ದುಡ್ಡು ಕೊಟ್ಬಿಟ್ಟು ಹೋಗು. ನಿಮ್ಮಂತ ಮುಂಡರ್ಕ ನಾನು ಸಾಲ ಕೊಟ್ಬಿಟ್ಟು ನಾನು ಗ್ವಾಗರಿಬೇಕು, ನನ್ ಕೆಂಪಿಗೆ ದುಡ್ಡು ಸಾಲ ಕೊಟ್ಬಿಡ್ತಾರೆ.
ಯಾವಳ ಮೇವ ಕರ್ಬೇನ್ ಸೊಪ್ಪು ಕೀಳ್ತಾರವ?
ನಾನೇ ಕಮ್ಮಿ ಅವ್ ಒಂಚೂರು ಅನ್ನ ಆಗಿರ್ಸ್ಬೇಕಿತ್ತು, ಅದ್ ಕಿತ್ಕೋಕ್ ಬಂದಿ.
ನೀ ಅನ್ನನಾರ ಆಗರ್ಸು ಇಟ್ನಾರ ಆಗರ್ಸು ಯಾವಳ ಕೆಲ್ಕ ಕಿತ್ಕೊಯ್ತಿದೆ ಮೇ? ಹೇಳ್ದೆ ಕೇಳ್ದೆ ಬಂದ್ ಕಿತ್ಕೋಗಕ್ಕಿದೇನ್ ಗುಡ್ಸಟಿ ಎಟ್ಟಿ ಅನ್ಕೋಬಿಟ್ಟೆ ಮಾನ ಹಾಳ್ ಮುಂಡ.
ಅಯ್ಯ ಅಯ್ಯ ಒಂಚೂರು ಕರ್ಬೇ ಸೊಪ್ಪು ಕಿತ್ಕೊಂಡ್ರೆ ಅದಕ್ಕೆ ಅದಕ್ಕೆ ಕಮ್ಮಿ ಹಿಂಗ ಆಡ್ದೆ.
ಹಾ, ನಿಂಗ್ ಬೇಕ್ ಬೇಕು ಅಂದಾಗೆಲ್ಲ ಕಿತ್ಕೋಗಕ್ಕ ನಿನ್ ಗಂಡ ನೀರ್ ಹಾಕ್ ಬೆಳ್ಸಿದ್ನಮ್ಮಿ.
ತಕಮ್ಮಿ ನಿನ್ ಕರ್ಬೇ ಸೊಪ್ಪ ಯಾವ ಮುಂಡಕ್ ಬೇಕು ಬಾ ಅಟ್ಟಿಗ. ಯಾ ಟೊಮೆಟೊ ಕೊಡಿ, ಎರಡು ಈರುಳ್ಳಿ ಕೊಡು ಅನ್ಕೊಡು, ಆಗ ನೀ ಬಳಕಡಿ ತಕೊಡ್ತೀನಿ ಹಿಂಗ ಕುಳ್ ಮುಂಡ.
ನಿನ್ನಟ್ಟಿಗೆ ಯಾವ ಮುಂಡ್ ಬಂದಳು ಹೋಗು.
ಏ ಸಾವ್ಕತಣ.
ಯಾವ ಕುಳ್ಳಿ ಒಂದ್ ಟೊಮೊಟೊ ಇದ್ರು ಕೊಡು, ಟೊಮೊಟೊ ಗೊಜ್ಜು ಮಾಡಕ.
ಏನಮ್ಮಿ ದೊಡ್ಡಿ? ಅಯ್ಯೋ, ನಂಗೆ ಸಾರ್ ಮಾಡಕ್ ಏನು ಇಲ್ದೆ ನಾನೇ ಮೆಣಸಿಕಾಯಿ ಚಿವಿಕೆ ಇಟ್ಟು ನೀನ್ ಕಣ, ಹೋಗು ಇಲ್ಲ ಕಣ.
ಅಮ್ಯಾವ್ ದೊಡ್ಡಿ ಬಾಯ್ಲಿ. ಕೊಡೋಳ್ತಂಕ ಕೇಳೋದು ಬಿಟ್ಬಿಟ್ಟು ನೀ ಯಾಕ ಕೊಡ್ದೇ ಇರೋಳ್ನ ಕೇಳಕ್ ಹೋಗಿದೆ?
ಹ್ಞೂ ಕಮ್ಯಾವ, ಒಂದೇ ಒಂದ್ ಟೊಮೊಟೊ ಕೇಳ್ದಿ ಸಾಮ್ಕೊಬಿಟ್ಟ.
ಅಂತ ಜಿಪ್ಪನ್ ಮುಂಡ ಅವ. ಬೆಳಗ್ಗೆ ಎರಡೇ ಎರಡು ಕರ್ಬೇವ್ ಸೊಪ್ಪು ಕಡಿಕಿದ್ದದಕ್ಕೆ ಎಂತ ಎಂತ ಮಾತಂದ ಗೊತ್ತಾ? ಅಂತ ಮುಂಡ ಇಂತ ಮುಂಡ ಅನ್ಕೊಂಡ್ ಬಾಯಿಗೆ ಬಂದಂಗ್ ಬೋದ ಅಂತ ಕಿತ್ತು ಹೋದ್ಲ ಹುಡಿಯವ. ಒಂದ್ ಟಮಾಟ ಯಾಕ ಇರು, ಎರಡನೇ ಕೊಟ್ಟನು.
ಆಯ್ತು ಕಮ್ಮಿ.
ಹ್ಮ್ ಟಮಾಟ ಹಣ್ಣು ತಗಮೇವು, ಏನೇ ಬೇಕಿರು ನನ್ ತಗೆ ಬಂದ್ ಕೇಳು. ನೀ ಯಾಕ ಕೊಡ್ದೇರ ಮುಂಡರಟ್ಟಿಗೆಲ್ಲ ಹೋಗಿ ಕೇಳ್ದೆ?
ಸರಿ ಬಿಡಮ್ಮೆ, ಆಯ್ತು.
ಹಾ
ತು ಈ ಮುಂಡರ್ಗನ ನಟ್ಟಿ ಸುದ್ದಿ ಆಡ್ನಿಲ್ಲ ಅಂದ್ರ ತಿಂದಿಟ್ ಅರ್ಗಲ್ವೇನ ಕಣೆ. ಗಂಡ ತಂದ್ ತಂದ್ ಹಾಕ್ತಾನ, ತಿಂದ್ ತಿಂದ್ ಹಣ್ ಬೆಳೆಸ್ಕ ಕುಂತವ, ಅದ್ಕ ಹಿಂಗ ಆಡೋದು. ತೂ ಅದ್ ಯಾವ ಮುಂಡಾಟಿ ಕೋಳಿನ ಕಣೆ, ಬೆಳಗ್ಗೆ ಆಯ್ತು ಸಂಜೆ ಆಯ್ತು ನನ್ನ ನಟ್ಟಿ ಮುಂದೆ ಬಿದ್ದಿರ್ತಾವ. ಇದ್ರ ನಾಲ್ಗ ಸೇದೋಗ ನಿನ್ ಓದ್ಕೋಗಿ ಒಳ ಕರ್ಗ ಹಾಕ್ಬಿಟ್ ಬರ. ನನ್ನ ಹಟ್ಟಿ ಸುದ್ದಿಗ್ ಬರ್ಬೇಡಿ ಕ ಮುಂಡರೋ, ಬರ್ಬೇಡಿ.
ಏಯ್ ಹೋಗಲ್ಲ ಪರ್ಮುಂಡ.
ಅಮ್ಮಿ ಅವ ದೊಡ್ಡೆ ಟೀ ಹೆಂಗಿದ್ದಮ್ಮಿ?
ಹೇಳಮ್ಯಾವ್. ಫೈನ್ ಆಗದ ಕಮ್ಯಾವ್.
ಏಯ್ ನಮ್ಮ ಹುಡುಗ ಟೀ ಹೆಂಗಿರ್ತ ಕಮ್ಮಿ?
ಹಲೋ,
ಹೇಳಿ.
ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪಿದ್ರೆ ಕೊಡ್ತೀರಾ?
ಕರ್ಬೇನ್ ಸೊಪ್ಪ ಇರಿ ಕೊಟ್ಟೆ
ಮೇವು ಅಲ್ಲೋಡಲ್ಲಿ ಅವಳನ್ನ ಒಂದೇ ಒಂದ್ ಟಮಾಟ ಹಣ್ಣು ಕೇಳ್ದಿ ಕಮ್ಯಾವ್, ಇಲ್ಲ ಅನ್ಬಿಟ್ಟವ.
ಹ್ಞೂ ಕಮ್ಮಿ, ನಾ ಕರ್ಬೇ ಸೊಪ್ಪು ಕಿತ್ಕೊ ಬರಗಂಟ ನಿನ್ ನಿನ್ ಗಂಡ್ಸಾಕಿದ್ರ ಅಂತ ಅಂದ್ಬಿಟ್ಟು ಬಾಯಿಗೆ ಬಂದಾಗ ಬೋದ. ಈಗ ನೋಡು, ಅವ ಅಣ್ಣ ಕೇಳಗಂಟ ಕೊಡ್ತಾವಳ.
ತಗೊಳ್ಳಿ.
ಬರ್ಲಾ?
ಹಾ ಸರಿ,
ಅಯ್ಯ ಗಂಡಸ್ರಿಗಾದ್ರೆ ಎಲ್ಲನೂ ಕೊಡ್ತಾಳ ತಕ, ಇನ್ ಕರ್ಬೇ ಸೊಪ್ಪು ಕೊಡ್ತಾ ಇದ್ದಾಳ. ಇದೇ ನಮಗೆ ಕುಡ್ಗ್ಲಿ ಅಂತ ಬಂದ್ಬಿಟ್ಟ.
ಕೊಚ್ಚಾಕ್ಬಿಡ್ತೀನಿ ಕಣಮಿ, ಕೊಚ್ಚಾಕ್ಬಿಡ್ತೀನಿ. ಒಂದ್ ಎರಡ್ ಕಡ್ಡಿ ಕರ್ಬೇನ್ ಸೊಪ್ಪು ಕೊಡದೆ ಇರೋದಕ್ಕೆ ಎಂತೆಂತ ಮಾತಂತಿದಾರಿ ನನ್ ಸಾವಂತೀರಾ. ಇವತ್ತು ಆ ಕರ್ಬೇನ್ ಸೊಪ್ಪು ಗಿಡನೇ ಕೊಚ್ಚಾಕ್ಬಿಡ್ತೀನಿ,
ಅಯ್ಯೋ ಇಲ್ಲ ಬ್ಯಾಡ ಕಮ್ಮಿ, ಅಮ್ಮೆ ಬ್ಯಾಡ ಕಮ್ಮಿ,
ಕೊಚ್ಚಾಕ್ಬಿಡ್ತೀನಿ ಕಣಿ ಇವತ್ತು ಕೊಚ್ಚಾಕ್ಬಿಡ್ತೀನಿ.
ಬ್ಯಾಡ ಕಮ್ಮಿ. ಏನೋ ಒಂದ್ ಮಾತ್ ಬತ್ತದ ಹೋಯ್ತದ, ಆ ಗಿಡ ಕುಚಾಕ್ ಬೇಡ ಕಮ್ಮಿ.
ನನ್ನ ಗಿಡ ನಾ ಕೊಚ್ಚಾಕೋರ್ ನೀ ಯಾವಳಮ್ಮಿ ಕೇಳಕ?
ಅಮ್ಮೆ ಅದಿರ ಗಂಟೆ ಹೆಂಗೆ ಅನ್ನ ಪನ್ನೆ ಅಗ್ರಸ್ತಾನೆ ಕಮ್ಮಿ, ಕೊಚಾಕ್ ಬೇಡ.
ನಾ ಸೊಪ್ಪು ಕೊಟ್ರವಳಮ್ಮಿ, ನೀ ಅನ್ನ ಗುರ್ಸೋದು ಕೊಡ್ದಾರ ಎಲ್ಲ ಗುರ್ಸ್ತೆ.
ನೀ ಅತ್ತ ಗಿತ್ತಾಗ ಹೋದಾಗ ನಿನ್ ಗಂಡನೇ ಕರ್ದ್ಬಿಟ್ ಕೊಡ್ತೀನಿ ಕಮ್ಮಿ.
ಏನ ನನ್ ಗಂಡ ಕರ್ಬಿಟ್ ಕೊಡ್ತಿದ್ನ? ಬಂದ್ಯಾ? ಬಾ ಬಾ, ಮಾಡ್ತೀನಿ ನಿಂಗ.
ಅಮ್ಮಿ ಅವ್ ದೊಡ್ಡಿ ಕುಳ್ಳಿ ಗಂಡ ಬನ್ನ ಈಗ ಇರೋದು.
ಹ್ಮ್ ಹ್ಮ್
ಆಮೇಲೆ ಕುಳ್ಳಿ, ಇದಕ್ಕೆ ಹಿಂಗ್ ಅಳ್ತಾ ಕೂತಿದೆ?
ನಾ ಅತ್ತಾಗಿತ್ತಾಗ ಹೋದಾಗ ಮುಂದ್ಲು ಮನ ಜಾನಕಿಗೆ ಕರ್ಬೇನ್ ಸೊಪ್ಪು ಕೊಡ್ತೀರಿ ಅಂತಲ್ಲ, ಅದೇ ಕೊಡ್ತೀರಿ.
ಅದು ಅದು
ಏನದು?
ಒಂದ್ ದಿವ್ಸ ನಮ್ಮಟ್ಟಿ ಹಿತ್ಲಲ್ಲಿ ನಾನು ದೊಡ್ಡಿ ತಪ್ಕೊಂಡ್ರೆ ಅದನ್ನ ಜಾನ್ಕಿ ನೋಡಿದ್ಲು, ನೋಡಿ ವಿಡಿಯೋ ಮಾಡ್ಕೊಂಡ್ಲು. ನಾ ಕೇಳ್ದಾಗೆಲ್ಲ ಕರ್ಬೇನ್ ಸೊಪ್ಪು ಕೊಡು, ಇಲ್ಲ ಅಂದ್ರೆ ಈ ವಿಡಿಯೋನ ನಿನ್ ಹೆಂಡ್ತಿಗ್ ತೋರಿಸ್ತೀನಿ ಅಂತ ಹೇಳಿ ಎದುರಿಸ್ಬಿಟ್ಲು. ಅದಕ್ಕೆ ಅವ್ ಕೇಳ್ದಾಗೆಲ್ಲ ಕರ್ಬೇನ್ ಸೊಪ್ಪು ಕೊಡ್ತಿದ್ದೆ ಕಣೆ.
ಸರಿ, ದೊಡ್ಡಿನ ನೀವ್ಯಾಕ್ ತಪ್ಕೊಂಡಿದ್ರಿ?
ನಾ ಯಾಕೆ ತಪ್ಕೊಂಡಿದ್ದಿ ಗೊತ್ತಾ?
ಯಾಕ?
ರೀ ಹೇಳಿ, ಅವತ್ತು ದೊಡ್ಡಿನ ಯಾಕ್ ತಪ್ಕೊಂಡಿದ್ರಿ?
ಏ ಅಂತದೇನಿಲ್ಲ ಬಿಡು.
ಹೇಳ್ದೆಯಾ ಇಲ್ಲ ಗಂಟು ಮುಟ್ಟ ಕಟ್ಕ ನಮ್ಮ ಅಪ್ಪನ ಮನೆಗ್ ಹೋಗ್ಲೆ?
ವಾ ಅಮ್ಮಿ ಅವ್ ದೊಡ್ಡಿ, ನೀನಾದ್ರೂ ಹೇಳು ಏನಕ್ ತಪ್ಕೊಂಡಿದ್ದ?
ಕುಳ್ಳಿ ನಂಗೊಂದ್ ಚಾಲೆಂಜ್ ಮಾಡಿದ್ಲು.
ಚಾಲೆಂಜಾ? ಏನಂತ?
ಆಮೇಲೆ ದೊಡ್ಡೆ.
ಏನಮ್ಮೆ?
ನಿನ್ ಗಂಡನ ಅದ್ಬಸ್ತಲ್ಲಿ ಇಟ್ಕಮೇವ್, ಯಾವಾಗ ನೋಡಿದ್ರು ಪಕ್ಕದ ಮನೆಯವಳ ಜೊತೆ ಮಾತಾಡ್ತಾ ಇರ್ತಾನ. ಆ ಮುಂಡ ಬೇರೆ ಸರಿಲ್ಲ ಕಮೇವು, ನಿನ್ ಗಂಡನ ಬುಟ್ಕಿಟಿಗೆ ಹಾಕಬಿಟ್ಟೋಳು.
ಅಮ್ಯೋ ಸುಮ್ನಿರು, ನಿನ್ ಗಂಡನು ನನ್ನ ಮಾತಾಡ್ಸ್ತಾನ, ನಾ ಬುಟ್ಟಿಗೆ ಹಾಕೊಂಡಿದ್ದನ.
ನೀ ಬುಟ್ಟಿಗೆ ಹಾಕತ್ನಿ ಅಂತ ಅಂದ್ರುವೆ ನನ್ ಗಂಡ ಬೀಳ್ಬೇಕಲ್ಲಮ್ಮಿ, ನನ್ ಗಂಡ ಶ್ರೀರಾಮ್ನಂತವ.
ಅಮ್ಯೋ ನಿನ್ ಗಂಡನ ನಾನು ಬುಟ್ಟಿಗೆ ಬೀಳಿಸ್ಕೊಂಡೇ ಬೀಳಿಸ್ಕೊತೀನಿ, ಚಾಲೆಂಜಾ?
ನೀನೇನಾದ್ರೂ ನನ್ ಗಂಡನ್ನ ಬುಟ್ಟಿಗ್ ಬೀಳ್ಸ್ಕೊಬಿಟ್ರ ನಾನು ನಡು ರೋಡಲ್ಲಿ
ನಡು ರೋಡಲ್ಲಿ ಏನ್ ಮಾಡ್ತೀನಿ ಅಂದ್ಲು?
ನಡು ರೋಡಲ್ಲಿ ಏನ್ ಮಾಡ್ತೀನಿ ಅಂತ ಹೇಳಿದ್ದೆ?
ನಡು ರೋಡಲ್ಲಿ ಬುಂಡ ಬೋಳ್ಸ್ಕೊಬಿಡ್ತೀನಿ ಕಮ್ಮಿ.
ಚಾಲೆಂಜ್ ಕಣಮೆ.
ಆ ತಲೆ ಬೋಳಿಸ್ಕತ್ನಿ ಅಂತ ಚಾಲೆಂಜ್ ಮಾಡಿದ್ದ.
ಅದ್ ಸರಿ ಕಣಮಿ, ಕುಳ್ಳಿ ಗಂಡ ಯಾರನ್ನೂ ಮಾತಾಡ್ಸ್ತಿರ್ನಿಲ್ಲ, ನೀ ಅದ್ ಹೆಂಗ್ ಬುಟ್ಟಿಗ್ ಬೀಳ್ಸ್ಕಂಡ?
ಅಮ್ಯೋ ಒಂದೇ ಒಂದ್ ತೋರಿಸ್ತಿ ಬಿದ್ದೋದ್ನ.
ಹಾ, ಏನ್ ತೋರ್ಸ್ದ?
ಹೇ ಬನ್ನ ಬನ್ನ.
ದ್ರೌಪದಿ ಸೊಂಟ ನೋಡಿ ಕೀಚಕ ಸತ್ತ, ಮೋಹಿನಿಯ ಸೊಂಟ ನೋಡಿ ದಾನವ ಕೆಟ್ಟ.
ದೊಡ್ಡಿ ನಡಿಮಂತ.
ಅಮ್ಯೋ ಕುಳ್ಳಿ ಬಾರೆ ಮತ್ತೆ ಬಾ.
ಲೇ ಲೇ ಲೇ.
<laughs> ಬಾರೆ ಕೊಳ್ಳಿ ಬಾ. ಒಂದೆರಡು ಕಡ್ಡಿ ಕರ್ಬೇವ್ ಸೊಪ್ಪು ಕಿತ್ತದಕ್ಕ ನನ್ಗೆ ಬಾಯಿಗೆ ಬಂದಂಗ್ ಬೈದೆ ಅಲ್ವಾ? ಈಗ ನಿನ್ ಬುಂಡನ ಕೆರ್ದಾಕ್ತೀನಿ. ಹ್ಮ್ ಕೊಳ್ಳಿ.